ದಕ್ಷಿಣ ಭಾರತದ ಜೀವನದಿ, ಕೋಟ್ಯಾಂತರ ಮಂದಿಗೆ ಜೀವಜಲವಾಗಿರುವ ಕಾವೇರಿ ನದಿ ದಿನೇ ದಿನೇ ಕಲುಷಿತಗೊಳ್ತಿದೆ. ತ್ಯಾಜ್ಯಗಳೆಲ್ಲ ಕಾವೇರಿಯ ಒಡಲು ಸೇರ್ತಿದೆ. ನೀರಿನ ಶುದ್ಧತೆ ಕಾಪಾಡಿಕೊಳ್ಳುವಂತೆ ಅದೆಷ್ಟೇ ಅಭಿಯಾನ ನಡೆದರೂ, ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಿದ್ರೂ ಕೆಲ ಕಿಡಿಗೇಡಿಗಳು ಕಾವೇರಿಯ ಪಾವಿತ್ರ್ಯತೆ ಹಾಳು ಮಾಡುತ್ತಲೇ ಇದ್ದಾರೆ. ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹರಿಯುವ ಕಾವೇರಿ ನದಿಯಲ್ಲಿ ರಾಶಿ ರಾಶಿ ಕೊಳೆತ ಮೀನುಗಳು ಪತ್ತೆಯಾಗಿವೆ. ನದಿ ದುರ್ವಾಸನೆ ಬೀರ್ತಿದೆ. ಶಬರಿಮಲೆಯಿಂದ ಹಿಂತಿರುಗಿದ ನಾಪೋಕ್ಲು ವ್ಯಾಪ್ತಿಯ ಭಕ್ತರು ಕಾವೇರಿ ಪುಣ್ಯಸ್ನಾನ ಮಾಡಲು ಅಡ್ಡಿಯಾಗಿದೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ನದಿ ನೀರನ್ನು ಸ್ವಚ್ಛಗೊಳಿಸಲಾಗುವುದೆಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಮತ್ತು ಪಿಡಿಒ ಚೋಂದಕ್ಕಿ ತಿಳಿಸಿದ್ದಾರೆ.
ನಮಸ್ಕಾರ. ಈ ವಿಷಯ ನನಗೆ ಈಗ ಹೇಳಿ ತಿಳಿದು ಗೊತ್ತಾಗಿದೆ. ಹೊಳೆಯಲ್ಲಿ ಮೀನು, ಹಸಿ ಮೀನು ಹಾಕಿರುವಂಥದ್ದು, ಅದು ಸ್ಮೆಲ್ ಬಂದಿರೋದಂಥ ವಿಷಯ ಹೇಳಿ ನನಗೆ ಸಾರ್ವಜನಿಕರು ಹೇಳಿರೋದು ನಮಗೆ ಈ ವಿಷಯ ಗೊತ್ತಾಗಿದೆ. ಆದ್ದರಿಂದ ಅದನ್ನು ಯಾರು ಮಾಡಿದ್ದಾರೆ ಅದನ್ನು ಸರಿಯಾದ ಕ್ರಮ ಪಂಚಾಯಿತಿಯಿಂದ ನಾವು ತೆಗೆದುಕೊಳ್ತೇವೆ. ಸಿ ಸಿ ಕ್ಯಾಮ್ರಾ ಇರುತ್ತದೆ, ಅದರಲ್ಲಿ ಯಾರು ಹಾಕಿದ್ದಾರೆ ಏನು ಅಂತ ಸತ್ಯತೆ ತಿಳಿದು ಅವರಿಗೆ ಪಂಚಾಯಿತಿ ವತಿಯಿಂದ ಏನು ಕ್ರಮ ಆಗಬೇಕು ಅದನ್ನು ನಾವು ಕ್ರಮ ಮಾಡ್ತೀವಿ ಸರ್.
ಆ, ಕಾವೇರಿ ನದಿ ತೀರದಲ್ಲಿ ಏನು ಮೀನಿನ ಆ, ಕೊಳೆತ ಮೀನುಗಳನ್ನು ಹಾಕಿರೋದು ಪಂಚಾಯಿತಿ ಗಮನಕ್ಕೆ ಹಾಗೂ ನನ್ನ ಗಮನಕ್ಕೆ ಬಂದಿರುತ್ತದೆ. ಬಹುಶಃ ನಾನು ಇದರ ಬಗ್ಗೆ ಇವತ್ತು ಅದನ್ನು ಕ್ಲೀನ್ ಮಾಡಿಸಿ ಸೂಕ್ತ ಕ್ರಮ ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ಯಾರು ಹಾಕಿದ್ದಾರೆ ಅವ್ರಗಳ ಬಗ್ಗೆ ಸೂಕ್ತ ಕ್ರಮನ ನಾವು ಕೈಗೊಳ್ತೀವಿ. ಹಾಗೂ ಆ, ಏನು ನಮ್ಮದು ಕುಡಿಯೋ ನೀರಿಗೆ ಅಥವಾ ಕಾವೇರಿ ನದಿಗೆ ಮಲಿನ ಮಾಡಿರ್ತಾರೆ, ಅದನ್ನು ಕ್ಲೀನ್ ಮಾಡಿಸಿಬಿಟ್ಟು ಮುಂದಿನ ಕ್ರಮನ ನಮ್ಮ ಪಂಚಾಯಿತಿ ವತಿಯಿಂದ ತೆಗೆದುಕೊಳ್ತೀವಿ.
ಸ್ವಚ್ಛಂದವಾಗಿ ಹರಿಯಬೇಕಾದ ಕಾವೇರಿ ನದಿಗೆ ತ್ಯಾಜ್ಯ ಎಸೆದು ಕಲುಷಿತಗೊಳಿಸಿದವರ ಪತ್ತೆಗೆ ಸ್ಥಳೀಯ ಪಂಚಾಯಿತಿ ಮುಂದಾಗಿದೆ. ಇನ್ನು ಈ ಘಟನೆ ಕಾವೇರಿ ಭಕ್ತರನ್ನು ಕೆರಳಿಸಿದ್ದು, ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂಬ ಒತ್ತಾಯ ಕೇಳಿಬಂದಿದೆ.